ಎಲ್ಲರಿಗೂ ನಮಸ್ಕಾರ, ನಾನು ನಿಸರ್ಗ. ನೀವು ನೋಡ್ತಾ ಇದ್ದೀರಾ Vishwavani Property. ಎರಡು ಸಾವಿರದ ಇಪ್ಪತ್ತಾರರಿಂದ ಪ್ರಾಪರ್ಟಿ ಖರೀದಿ, ಮಾರಾಟ, ರಿಜಿಸ್ಟ್ರೇಷನ್ ಎಲ್ಲವೂ ಬದಲಾಗ್ತಿದ್ಯಾ? ರಿಜಿಸ್ಟರ್ ಆದ್ರೆ ಸಾಕ, ಮಾಲೀಕತ್ವ ಸಿಗುತ್ತಾ? ಬಿ ಖಾತಾ, ರೆವಿನ್ಯೂ ಸೈಟ್, ಲೋನ್ ಮಂಜೂರಾತಿ ಇವೆಲ್ಲಕ್ಕೂ ಹೊಸ ರೂಲ್ಸ್ ಏನಾದರೂ ಬರ್ತಾ ಇದೆಯಾ? ಇವತ್ತೇ ಈ ವಿಡಿಯೋ ನೋಡಿದ ಮೇಲೆ ನಿಮಗೆ ಎಲ್ಲವೂ ಅರ್ಥವಾಗುತ್ತೆ. ಯಾಕೆ ಅಂದ್ರೆ ಇಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರ ಪ್ರಾಪರ್ಟಿ ನಿಯಮಗಳ ಬಗ್ಗೆ ಪಿನ್ ಟು ಪಿನ್ ಮಾಹಿತಿ ನೀಡ್ತೇನೆ. ಮೊದಲಿಗೆ ಏನಿದು ಹೊಸ ನಿಯಮ, ಸರ್ಕಾರ ಏಕೆ ಇದನ್ನ ತರ್ತಾ ಇದೆ ಅನ್ನೋದನ್ನ ನೋಡೋಣ ಬನ್ನಿ. ಈ ಮೊದಲು ಫೇಕ್ ಡಾಕ್ಯುಮೆಂಟ್ಸ್ ಹಾವಳಿ ಹೆಚ್ಚಾಗಿತ್ತು, ನಕಲಿ ನೋಂದಣಿ ಕೇಸ್ಗಳ ಸಂಖ್ಯೆ ಏರಿತ್ತು, ಸರ್ಕಾರಕ್ಕೂ ಆದಾಯ ಕಡಿಮೆ ಬರ್ತಾ ಇತ್ತು, ಬ್ಲಾಕ್ ಮನಿ ವ್ಯವಹಾರ ಹೆಚ್ಚಿತ್ತು. ಇದನ್ನ ನಿಯಂತ್ರಣ ಮಾಡೋಕೆ ಈಗ ಸರ್ಕಾರವು digital plus transparent property system ಜಾರಿಗೆ ತರಲು ಮುಂದಾಗಿದೆ. ಹಾಗಾದ್ರೆ ಇದರ ನಿಯಮಗಳು ಹೇಗಿದೆ ನೋಡೋಣ ಬನ್ನಿ. ರೂಲ್ಸ್ ನಂಬರ್ ಒನ್, ನೋಂದಣಿ ಮತ್ತು ಮಾಲೀಕತ್ವ ಬಹಳ ಮುಖ್ಯ. ಇದು ಅತಿ ದೊಡ್ಡ ಬದಲಾವಣೆ. ಈ ಮೊದಲು ರಿಜಿಸ್ಟರ್ ಆದರೆ ಪ್ರಾಪರ್ಟಿ ನಮ್ಮದು ಅಂತ ನಂಬಿಕೆ ಇತ್ತು. ಎರಡು ಸಾವಿರದ ಇಪ್ಪತ್ತಾರರ ಹೊಸ ನಿಯಮ ಜಾರಿಗೆ ನಂತರ ರಿಜಿಸ್ಟರ್ ಒಂದೇ ಮಾಲೀಕತ್ವಕ್ಕೆ ಸಾಕಾಗಲ್ಲ, ಅದರ ಜೊತೆಗೆ mutation plus land records update ಬಹಳ ಮುಖ್ಯವಾಗುತ್ತೆ. ಉದಾಹರಣೆಗೆ ನೀವು ಸೈಟ್ ಖರೀದಿ ಮಾಡ್ತಿದ್ದೀರಾ ಅಂದ್ರೆ ಸೇಲ್ ಡೀಡ್ ಇದೆ, ಆದ್ರೆ ಆರ್ ಟಿ ಸಿ ಮತ್ತು ಖಾತಾ ವರ್ಗಾವಣೆ ಆಗಿಲ್ಲ ಅಂದ್ರೆ ಭವಿಷ್ಯದಲ್ಲಿ ಸಮಸ್ಯೆ ಗ್ಯಾರಂಟಿ. ಯಾವುದೇ ಲೋನ್ ಸಿಗೋದಿಲ್ಲ, ಪ್ರಾಪರ್ಟಿ ಮರು ಮಾರಾಟ ಕಷ್ಟ, ಯಾವುದಾದರೂ ರೀತಿ ಕಾನೂನು ಸಮಸ್ಯೆ ಎದುರಿಸುವಂತಾಗುತ್ತೆ. ಇದಕ್ಕೆ ಪರಿಹಾರ ಏನು ಅಂದ್ರೆ ರಿಜಿಸ್ಟರ್ ಆದ ನಂತರ ಮೂವತ್ತರಿಂದ ಅರವತ್ತು ದಿನಗಳ ಒಳಗೆ ಖಾತಾ ಮ್ಯೂಟೇಷನ್ ನಿಮ್ಮ ಹೆಸರಿಗೆ ಮಾಡ್ಕೊಳ್ಳಿ. Rules number two, digital property registration ವಿಧಾನ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ರಿಜಿಸ್ಟ್ರೇಷನ್ ಸಿಸ್ಟಮ್ ಕಡ್ಡಾಯವಾಗಿ ಜಾರಿಗೆ ಬರಲಿದೆ. ಇದರಲ್ಲಿ ಆಧಾರ್ ಆಧಾರಿತ ಮಾಹಿತಿ ಅನುಗುಣವಾಗಿ ಖರೀದಿದಾರರು ಮತ್ತು ಮಾರಾಟಗಾರನ ವಿವರವನ್ನ ಪರಿಶೀಲಿಸಲಾಗುತ್ತೆ. ಪ್ರಾಪರ್ಟಿಯನ್ನ ಜಿಯೋ ಮ್ಯಾಪಿಂಗ್ ಮೂಲಕ ಗುರುತಿಸಲಾಗುತ್ತೆ. ಲ್ಯಾಂಡ್ ರೆಕಾರ್ಡ್ಸ್ ಮಾಹಿತಿಯನ್ನ ಆನ್ಲೈನ್ನಲ್ಲಿ ಪರಿಶೀಲಿಸಲಾಗುತ್ತೆ. ಒಂದು ವೇಳೆ ಈ ಹಂತದಲ್ಲಿ ದಾಖಲೆಗಳು ಮಿಸ್ ಮ್ಯಾಚ್ ಆಗಿದ್ರೆ ರಿಜಿಸ್ಟ್ರೇಷನ್ ಪ್ರಕ್ರಿಯೆ ನಿಂತು ಹೋಗುತ್ತೆ. ಇದರ ಲಾಭ ಏನು ಅಂತೀರಾ? ಫೇಕ್ ಸೈಟ್ಗಳ ಮಾರಾಟಕ್ಕೆ ಕಡಿವಾಣ, ನಕಲಿ ದಾಖಲೆ ಸೃಷ್ಟಿ ಅಸಾಧ್ಯ, ಪ್ರಾಪರ್ಟಿ ಖರೀದಿದಾರರಿಗೆ ಸುರಕ್ಷೆ ಇರುತ್ತೆ. Rule number three, B Khata revenue ಸೈಟ್ಗಳ ಭವಿಷ್ಯದ ಸ್ಪಷ್ಟತೆ. ಬಿ ಖಾತಾ ಸೈಟ್ ಆಗಿದ್ರೆ ರೆಗ್ಯುಲೇಷನ್ಗೆ ಅವಕಾಶ ಜಾಸ್ತಿ ಇರುತ್ತೆ, ಕಡ್ಡಾಯವಾಗಿ ಟ್ಯಾಕ್ಸ್ ಪಾವತಿಸಬೇಕು, ಕಟ್ಟಡ ನಿರ್ಮಾಣಕ್ಕೆ ಕಟ್ಟುನಿಟ್ಟಿನ ನಿಯಮಗಳು ಇರುತ್ತೆ. ಇನ್ನು ರೆವೆನ್ಯೂ ಸೈಟ್ ಆಗಿದ್ರೆ ಡಿಸಿ ಕನ್ವರ್ಷನ್ ಆರ್ಡರ್ ಇಲ್ಲದೆ ರಿಜಿಸ್ಟ್ರೇಷನ್ ಖಂಡಿತ ಸಾಧ್ಯವಿಲ್ಲ, ಲೋನ್ ಸಿಗುವುದು ಬಹಳ ಕಷ್ಟ. ಎರಡು ಸಾವಿರದ ಇಪ್ಪತ್ತಾರರ ನಿಯಮ ಜಾರಿಯಾದ ನಂತರ ದಾಖಲೆಗಳು ಸ್ಪಷ್ಟವಾಗಿರುವ ಪ್ರಾಪರ್ಟಿಗಳಿಗೆ ಮಾತ್ರವೇ ಬ್ಯಾಂಕ್ಗಳ ಸಾಲ ನೀಡಲಾಗುತ್ತೆ. ಅಂದಹಾಗೆ ರೆವೆನ್ಯೂ ಸೈಟ್ ಮೇಲೆ ಹೂಡಿಕೆ ಬಹಳ ರಿಸ್ಕಿ ಜಾಬ್. ಇನ್ನು rules number four, home loan ಮತ್ತು ಬ್ಯಾಂಕ್ ನಿಯಮಗಳು.
ಬ್ಯಾಂಕ್ ಲೋನ್ ಕೊಡಲು ಏನೇನು ನೋಡ್ತಾರೆ ಗೊತ್ತಾ? ಪ್ರಾಪರ್ಟಿ ಟೈಟಲ್ ಕ್ಲಿಯರ್ ಆಗಿರಬೇಕು, ಏಖಾತ ಅಥವಾ ಕನ್ವರ್ಟೆಡ್ ಲ್ಯಾಂಡ್, ಮಾನ್ಯತೆ ಪಡೆದ ಲೇಔಟ್ ಆಗಿರಬೇಕು, ಡಿಜಿಟಲ್ ಲ್ಯಾಂಡ್ ರೆಕಾರ್ಡ್ ಪರಿಶೀಲನೆ ಆಗಿರಬೇಕು. ಇನ್ನು ನಿಮ್ಮ ಪ್ರಾಪರ್ಟಿಯು ಗ್ರಾಮ ಪಂಚಾಯಿತಿ ಸೈಟ್ ಆಗಿದ್ರೆ, ಮಾನ್ಯತೆ ಇಲ್ಲದ ಲೇಔಟ್ನಲ್ಲಿದ್ದರೆ ಲೋನ್ ರಿಜೆಕ್ಟ್ ಆಗುವ ಸಾಧ್ಯತೆ ಹೆಚ್ಚು. Rule number five, stamp duty ಮತ್ತು ರಿಜಿಸ್ಟ್ರೇಷನ್ ಚಾರ್ಜಸ್. ಆನ್ಲೈನ್ನಲ್ಲಿ ಸ್ಟ್ಯಾಂಪ್ ಡ್ಯೂಟಿ ಸುಲಭವಾಗಿ ಲೆಕ್ಕ ಮಾಡಬಹುದು. ಸರ್ಕಲ್ ರೇಟ್ ಕಡ್ಡಾಯವಾಗಿ ಪಾಲಿಸಬೇಕು. ಅಂಡರ್ ವ್ಯಾಲ್ಯೂ ರಿಜಿಸ್ಟ್ರೇಷನ್ ಅಸಾಧ್ಯ. ವ್ಯಾಲ್ಯೂ ಕಡಿಮೆ ತೋರಿಸಿ ನೋಂದಣಿ ಮಾಡಿಸಿದ್ರೆ ಭಾರಿ ದಂಡ ಎದುರಿಸಬೇಕಾಗತ್ತೆ. ಇನ್ನು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಪ್ರಾಪರ್ಟಿ ಖರೀದಿ ಮಾಡೋ ಮುಂಚೆ ಲ್ಯಾಂಡ್ ಕನ್ವರ್ಷನ್ ಪರಿಶೀಲಿಸಿ, ಖಾತಾ ಟೈಪ್ ಖಾತ್ರಿಪಡಿಸಿಕೊಳ್ಳಿ, ಡಿಜಿಟಲ್ ದಾಖಲೆಗಳು ಪರಿಶೀಲಿಸಿ, ಹಾಗೆ ಬ್ಯಾಂಕ್ ಲೋನ್ ಎಲಿಜಿಬಿಲಿಟಿ ಚೆಕ್ ಮಾಡಿ. ಲೀಗಲ್ ಸಲಹೆ ಬಹಳ ಮುಖ್ಯವಾಗಿರುತ್ತೆ. ಈ ವಿಡಿಯೋ ಉಪಯೋಗ ಆಯ್ತಾ? ಹಾಗಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಡೌಟ್ಗಳು ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.